ಒಂದು ಕಾಲದಲ್ಲಿ ಮತ್ಸ್ಯಕನ್ಯೆಯರ ನೆಲೆಯಾಗಿದೆ ಎಂಬ ದಂತಕತೆಗೆ ಹೆಸರುವಾಸಿಯಾದ ಕರಾವಳಿ ಪಟ್ಟಣವು ನಿಗೂಢ ಹುಡುಗಿ ಕಾಣಿಸಿಕೊಂಡಾಗ ಮತ್ತು ವಿನಾಶವನ್ನು ಉಂಟುಮಾಡಲು ಸ್ಟಾರ್ಟ್ ಮಾಡಿದಾಗ ಅದನ್ನು ತಡೆಯಲು ಪ್ರಯತ್ನ ಮಾಡುವುದೇ ಭಯಾನಕ ಕತೆ. ಅವನು ಅವಳನ್ನು ಪ್ರೀತಿಸುತ್ತಿದ್ದನು. ಮತ್ಸ್ಯಕನ್ಯೆಯರಿಗೆ ತುಂಬಾ ಶಕ್ತಿ ಇದೆ. ಅವರು ಯಾವುದೇ ಮನುಷ್ಯನ ಮನಸ್ಸನ್ನು ನಿಯಂತ್ರಿಸಬಹುದು. ಈ ಚಿತ್ರದ ನಿರ್ದೇಶಕ ಎರಿಕ್ ವಾರ್ಡ್. ಈ ಚಿತ್ರದಲ್ಲಿ Alex Roe, Elaine Powell, Fola Evans Akinbola ಮುಂತಾದವರು ಅಭಿನಯಿಸಿದ್ದಾರೆ. ಈ ಚಿತ್ರವು Drama ಫ್ಯಾಂಟಸಿ ಚಿತ್ರವಾಗಿದ್ದು, ಈ ಚಿತ್ರದ IMDb rating 6.9 ಮತ್ತು ರಾಟನ್ ಟೊಮೊಟೊದಲ್ಲಿ 90% ಆಡಿಯನ್ಸ್ ಸ್ಕೋರ್. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಾವು ಸಮುದ್ರವನ್ನು ನೋಡ್ತೇವೆ. ಅಲ್ಲಿ ಕೆಲವರು ದೋಣಿಯಲ್ಲಿ ಮೀನು ಹಿಡಿಯುತ್ತಿದ್ದರು. ಅವರು ಸಮುದ್ರದಿಂದ ಬಲೆಯನ್ನು ತೆಗೆದುಕೊಂಡಾಗ ಒಂದು ಭಯಾನಕ ವಿಷಯ ಅದರಿಂದ ಹೊರಬರುತ್ತದೆ ಮತ್ತು ಅವರ ಮೇಲೆ ಆಕ್ರಮಣ ಮಾಡುತ್ತದೆ. ಅಲ್ಲಿನ ಜನರೆಲ್ಲರೂ ಕಷ್ಟಪಟ್ಟು ಅದನ್ನು ನಿಯಂತ್ರಿಸುತ್ತಾರೆ. ಅವರು ಪೆಟ್ಟಿಗೆಯಲ್ಲಿ ಬೀಗ ಹಾಕಿದ್ದರು, ಆದರೆ ಅದು ಅವರ ಸಹಚರರೊಬ್ಬರನ್ನು ಕಚ್ಚುತ್ತದೆ. ನಂತರ ಅವರಲ್ಲಿ ಒಬ್ಬರು ಸಹಾಯಕ್ಕಾಗಿ ಆರ್ಮಿಯನ್ನು ಕರೆಯುತ್ತಾರೆ. ಅಷ್ಟರಲ್ಲೇ ಸೇನೆಯ ಹೆಲಿಕಾಪ್ಟರ್ ಕೂಡ ಅಲ್ಲಿಗೆ ಬಂದಿತ್ತು. ಅವರ ಗಾಯಗೊಂಡ ಒಡನಾಡಿಯೊಂದಿಗೆ ಅದನ್ನ ಅವರೊಂದಿಗೆ ಕೊಂಡೊಯ್ಯಿರಿ. ಅವರು ಪೆಟ್ಟಿಗೆಯಲ್ಲಿ ಲಾಕ್ ಮಾಡಿದ್ದರು. ಇಡೀ ತಂಡವು ತುಂಬಾ ಚಿಂತಿತರಾಗಿದ್ದರು, ಏಕೆಂದರೆ ಆ ಘಟನೆಯ ನಂತರ ಗಾಯಗೊಂಡಿರುವ ತಮ್ಮ ಸಹಚರನ ಬಗ್ಗೆ ಅವರಿಗೆ ಯಾವುದೇ ಸಮಾಚಾರ ಇರಲಿಲ್ಲ. ಅವನು ಯಾವ ಸ್ಥಿತಿಯಲ್ಲಿರಬಹುದು? ಅದರ ನಂತರ ಕಥೆಯಲ್ಲಿ ನಾವು ಬೆನ್ ಎಂಬ ಹುಡುಗನನ್ನು ನೋಡ್ತೇವೆ. ಅವನು ತನ್ನ ಹೆತ್ತವರಿಂದ ಪ್ರತ್ಯೇಕವಾದ ಸಣ್ಣ ಮನೆಯಲ್ಲಿ ಸಮುದ್ರ ತೀರದ ಬಳಿ ವಾಸಿಸುತ್ತಿದ್ದನು. ಬೆನ್ನಿಂದಾಗಿ ಅವರ ಪೋಷಕರು ತುಂಬಾ ಚಿಂತಿತರಾಗಿದ್ದರು, ಯಾಕೆಂದರೆ ಆತನಿಗೆ ಅವರೊಂದಿಗೆ ಬಾಳಲು ಇಷ್ಟವಿರಲಿಲ್ಲ. ಒಂದು ದಿನ ಬೆನ್ ಕಾಡಿನ ಮೂಲಕ ಹಾದು ಹೋದಾಗ ಅವನು ದಾರಿಯಲ್ಲಿ ಒಬ್ಬ ಹುಡುಗಿಯನ್ನು ಭೇಟಿಯಾಗುತ್ತಾನೆ. ಇವನನ್ನು ಕಂಡೊಡನೆ ಮೂರ್ಛೆ ಹೋದಳು. ಅವಳಿಗೆ ಪ್ರಜ್ಞೆ ಬಂದಾಗ ಅವಳು ಬೆನ್ ಮನೆಯಲ್ಲಿ ತನ್ನನ್ನು ನೋಡ್ತಾಳೆ. ಆದರೆ ಆ ಹುಡುಗಿ ಅವನಿಗೆ ತುಂಬಾ ಸ್ಟ್ರೇಂಜ್ ಆಗಿ ಕಂಡಳು, ಏಕೆಂದರೆ ಅವಳು ಅವನಿಗೆ ಏನನ್ನೂ ಹೇಳುವುದಿಲ್ಲ. ಅವಳು ಬೆನ್ ಅನ್ನು ನೋಡುತ್ತಿದ್ದಳು. ಅವಳು ಮೊದಲ ಬಾರಿಗೆ ಮನುಷ್ಯನನ್ನು ನೋಡಿದ್ದಳಂತೆ. ಡಾಕ್ಟರನ್ನು ಕರೆಯಲು ಬೆನ್ ಅವರ ಮನೆಗೆ ಹೋದಾಗ ಆ ಹುಡುಗಿ ಅವನ ಮನೆಯಿಂದ ಓಡಿ ಹೋದಳು ಮತ್ತು ದೋಣಿಯಲ್ಲಿ ಸಮುದ್ರದ ದಡದಲ್ಲಿ ಮಲಗ್ತಾರೆ. ಬೆಳಿಗ್ಗೆ ಆ ಹುಡುಗಿ ದಪ್ಪ ಇಲಿಯನ್ನು ಹಿಡಿದು ಅದನ್ನು ಹಸಿಯಾಗಿ ತಿನ್ನುತ್ತಾಳೆ. ಅದನ್ನೇ ತಿಂಡಿಯನ್ನಾಗಿ ಮಾಡಿಕೊಂಡಿದ್ದಳು. ಆಮೇಲೆ ಊರಿಗೆ ತಿರುಗಾಡಲು ಹೋದಳು. ಟಿವಿಯಲ್ಲಿ ಮತ್ಸ್ಯಕನ್ಯೆಯ ಕವಿತೆಯನ್ನು ಕೇಳುತ್ತಿದ್ದ ಮಗುವನ್ನು ಅವಳು ನೋಡ್ತಾಳೆ. ಆ ಹುಡುಗಿ ಆ ಕವಿತೆಯನ್ನು ಕೇಳಿ ತನಗೆ ರೈನ್ ಅಂತ ಹೆಸರಿಟ್ಟಳು ಮತ್ತು ಒಬ್ಬ ವ್ಯಕ್ತಿಯ ಕಾರಿನಲ್ಲಿ ಹೋಗಿ ಕುಳಿತನು. ಈಗ ರೈನ್ ಅವರ ಕಾರಿನಲ್ಲಿ ಕುಳಿತಿರುವ ವ್ಯಕ್ತಿ ಅದರ ಲಾಭ ಪಡೆದು ಅವಳನ್ನು ಕಾಡಿಗೆ ಕರೆದುಕೊಂಡು ಹೋಗ್ತಾನೆ. ಅವನು ಅವಳೊಂದಿಗೆ ತಪ್ಪಾಗಿ ನಡೆದುಕೊಳ್ಳುತ್ತಿದ್ದ. ಆದರೆ ರೈನ್ ಅವನನ್ನು ಕಚ್ಚಿ ಸಾಯಿಸ್ತಾಳೆ. ಮತ್ತೊಂದೆಡೆ ಬೆನ್ ಕೂಡ ಇಡೀ ದಿನ ರೈನ್ಗಾಗಿ ಹುಡುಕುತ್ತಿದ್ದನು. ಅವನು ಅವಳನ್ನು ಹುಡುಕಿದಾಗ ಅವನು ಸಮುದ್ರದ ದಡದಲ್ಲಿ ಅವಳನ್ನು ಕಂಡುಕೊಂಡನು. ಬೆನ್ ಈಗ ಅವಳನ್ನು ಮತ್ತೆ ಮನೆಗೆ ಕರೆತರುತ್ತಾನೆ ಮತ್ತು ಅವಳೊಂದಿಗೆ ಮಾತನಾಡಲು ಪ್ರಯತ್ನಿಸ್ತಾನೆ. ಅವಳು ಬೆನ್ಗೆ ತನ್ನ ಹೆಸರು ರೈನ್ ಅಂತ ಹೇಳ್ತಾಳೆ ಮತ್ತು ತುಂಬಾ ಸುಂದರವಾದ ಹಾಡನ್ನು ಹಾಡ್ತಾರೆ. ರೈನ್ ಹಾಡುತ್ತಿದ್ದ ಹಾಡು ಊರಿನ ಜನರಲ್ಲಿ ಪ್ರಸಿದ್ಧವಾಗಿತ್ತು. ಈ ಹಾಡನ್ನು ಮತ್ಸ್ಯಕನ್ಯೆಯೇ ಹಾಡಿದೆ ಅಂತ. ಬಹುಶಃ ಅವಳು ಮತ್ಸ್ಯಕನ್ಯೆ ಅಂತ ಬೆನ್ ಅವಳನ್ನು ಅನುಮಾನಿಸುತ್ತಿದ್ದನು. ಅದಕ್ಕಾಗಿಯೇ ಅವನು ಅವಳ ಚರ್ಮ ಸುಲಿದಿರುವುದನ್ನು ನೋಡಿ ಡಾಕ್ಟರನ್ನು ಕರೆಯಲು ಹೋಗ್ತಾನೆ. ಹಿಂದಿನಿಂದ ರೈನ್ ಸಮುದ್ರಕ್ಕೆ ಹಾರಿದ್ದ. ಅವಳು ನೀರಿಗೆ ಹೋದ ತಕ್ಷಣ ರೈನ್ ಭಯಾನಕ ಮತ್ಸ್ಯಕನ್ಯೆಯಾಗಿ ಅಂದ್ರೆ ಮತ್ಸ್ಯಕನ್ಯೆಯಾಗಿ ಬದಲಾಗುತ್ತಾಳೆ ಮತ್ತು ಕಿರುಚಲು ಸ್ಟಾರ್ಟ್ ಮಾಡಿದರು. ಬೆನ್ ಅವಳ ಕಿರುಚಾಟವನ್ನು ಕೇಳಿದಾಗ ಅವನು ಅವಳ ಹಿಂದೆ ನೀರಿಗೆ ಹಾರಿದನು. ಆದರೆ ಅವಳು ಅವನ ಮೇಲೆ ಆಕ್ರಮಣ ಮಾಡ್ತಾಳೆ. ಬೆನ್ ಅವರನ್ನು ಉಳಿಸಿದ ನಂತರ ಬಹಳ ಕಷ್ಟದಿಂದ ನೀರಿನಿಂದ ಹೊರಬಂದರು. ಮರುದಿನ ಬೆಳಿಗ್ಗೆ ಅವನು ಎಲೆನ್ ಎಂಬ ಮಹಿಳೆಯ ಬಳಿಗೆ ಹೋಗ್ತಾನೆ. ರೈನ್ ಕಾಡಿಗೆ ಹೋಗುವುದನ್ನು ಅವಳು ನೋಡಿದಳು. ಅವಳು ಅವನಿಗೆ ಮತ್ಸ್ಯಕನ್ಯೆಯರ ಬಗ್ಗೆ ಹೇಳ್ತಾರೆ. ಅವರು ನೋಟದಲ್ಲಿ ಸುಂದರವಾಗಿದ್ದಾರೆ ಅಂತ ಎಲೆನ್ ಹೇಳ್ತಾರೆ. ಆದರೆ ಅವರು ಮನುಷ್ಯರನ್ನು ತಮ್ಮ ಶತ್ರುಗಳೆಂದು ಪರಿಗಣಿಸುತ್ತಾರೆ. ಹೋಗುವಾಗ ಮತ್ಸ್ಯಕನ್ಯೆಯರ ಕುರಿತಾದ ಪುಸ್ತಕವನ್ನು ತಂದರು. ಆದ್ದರಿಂದ ಅವನು ಅದನ್ನು ಓದಬಹುದು. ಆದ್ದರಿಂದ ಇಲ್ಲಿ ನಾವು ಮೂವಿ ಸ್ಟಾರ್ಟಿಂಗ್ನಲ್ಲಿ ತಿಳಿದುಕೊಳ್ಳುತ್ತೇವೆ, ಭಯಾನಕ ವಸ್ತುವಿನಿಂದ ದಾಳಿಗೊಳಗಾದ ವ್ಯಕ್ತಿ ಮತ್ತು ಆರ್ಮಿಯು ಆ ವಿಷಯವನ್ನು ತಮ್ಮೊಂದಿಗೆ ತೆಗೆದುಕೊಂಡಿತು. ಅವಳು ಬೇರೆ ಯಾರೂ ಅಲ್ಲ, ಆದರೆ ರೈನ್ ಸಹೋದರಿ. ನೆಲದ ಮೇಲೆ ತನ್ನ ಸಹೋದರಿಯನ್ನು ಹುಡುಕಲು ಮತ್ತು ಈ ಕಾರಣಕ್ಕಾಗಿ ರೈನ್ ಸಹ ಮೊದಲ ಬಾರಿಗೆ ನೀರಿನಿಂದ ಹೊರಬಂದರು. ಆದುದರಿಂದಲೇ ಅವಳಿಗೆ ಹೇಗೆ ಮಾತನಾಡಬೇಕೆಂದು ಗೊತ್ತಿರಲಿಲ್ಲ ಮತ್ತು ಅವಳಿಗೆ ಮನುಷ್ಯರ ಬಗ್ಗೆ ಏನೂ ತಿಳಿದಿರಲಿಲ್ಲ. ಮರುದಿನ ರಾತ್ರಿ ಬೆನ್ ಅದೇ ತಂಡದೊಂದಿಗೆ ಸಮುದ್ರಕ್ಕೆ ಹೋಗ್ತಾನೆ. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಾವು ಇದನ್ನು ನೋಡಿದ್ದೇವೆ. ರೈನ್ ನೀರಿನಲ್ಲಿ ಈಜುತ್ತಿರುವುದನ್ನು ಅವರು ಶಿಪ್ನಲ್ಲಿ ತಮ್ಮ ಕ್ಯಾಮೆರಾದಲ್ಲಿ ನೋಡ್ತಾರೆ. ಅಷ್ಟರಲ್ಲಿ ಅವರಿಗೆ ಕಿರುಚಾಟ ಕೇಳಲಾರಂಭಿಸಿತು. ಏನೂ ತಿಳಿಯದೆ ರೈನ್ ತೊಂದರೆಯಲ್ಲಿದ್ದಾನೆ ಅಂತ ಬೆನ್ ಯೋಚಿಸುತ್ತಿದ್ದನು. ಅದಕ್ಕಾಗಿಯೇ ಅವಳನ್ನು ರಕ್ಷಿಸಲು ಅವನು ನೀರಿಗೆ ಹಾರುತ್ತಾನೆ. ಆದರೆ ಅವನು ನೀರಿಗೆ ಹೋದ ತಕ್ಷಣ ಅವನು ಒಂದು ಡಿವೈಸ್ ಅನ್ನು ನೋಡ್ತಾನೆ. ರೈನ್ಗೆ ಹಾನಿಯಾಗುವಂತೆ ಇರಿಸಲಾಗಿತ್ತು. ಬೆನ್ ಆ ಡಿವೈಸ್ದೊಂದಿಗೆ ಹೊರಬಂದನು. ಮುಂದಿನ ದೃಶ್ಯದಲ್ಲಿ ನಾವು ಮತ್ತೆ ನೀರಿನಿಂದ ಹೊರಬಂದ ರೈನ್ ಅನ್ನು ನೋಡ್ತೇವೆ. ಅವಳು ಮಹಿಳೆಯನ್ನು ಹೆದರಿಸಿ ಅವಳ ಬಟ್ಟೆಗಳನ್ನು ಧರಿಸಿ ಎಲೆನ್ ಮನೆಗೆ ಬರುತ್ತಾಳೆ. ಮತ್ಸ್ಯಕನ್ಯೆಯರ ಬಗ್ಗೆ ಯಾರು ತಿಳಿದಿದ್ದರು ಅವಳು ತನ್ನ ಸಹೋದರಿಯಿಂದ ಬೇರ್ಪಟ್ಟಿದ್ದಾಳೆ ಅಂತ. ಅವಳು ಎಲೆನ್ಗೆ ಸಿಗ್ನಲ್ ಭಾಷೆಯಲ್ಲಿ ಹೇಳಲು ಪ್ರಯತ್ನಿಸ್ತಾಳೆ. ಅದಕ್ಕಾಗಿಯೇ ನೆಲದ ಮೇಲೆ ಅವಳನ್ನು ಹುಡುಕಲು ಬಂದಿದ್ದಾಳೆ. ಮತ್ತೊಂದೆಡೆ ನಾವು ರೈನ್ ಅವರ ಸಹೋದರಿಯನ್ನು ನೋಡ್ತೇವೆ. ಅವಳು ಮತ್ಸ್ಯಕನ್ಯೆಯೂ ಆಗಿದ್ದಳು. ಅವಳನ್ನು ಆರ್ಮಿಯು ಬಂಧಿಸಿತು. ಅವರು ಅವಳನ್ನು ದೊಡ್ಡ ನೀರಿನ ತೊಟ್ಟಿಯಲ್ಲಿ ಲಾಕ್ ಮಾಡಿದ್ದರು ಮತ್ತು ಅವಳ ಮೇಲೆ ಪ್ರಯೋಗ ಮಾಡುತ್ತಿದ್ದರು. ಅದೇ ಸಮಯದಲ್ಲಿ ಅವರು ಆ ಮನುಷ್ಯನನ್ನು ತಮ್ಮೊಂದಿಗೆ ಇಟ್ಟುಕೊಂಡಿದ್ದರು. ಮೂವಿ ಸ್ಟಾರ್ಟಿಂಗ್ನಲ್ಲಿ ರೈನ್ನ ಸಹೋದರಿ ಅವನ ಮೇಲೆ ಆಕ್ರಮಣ ಮಾಡಿದಳು. ಅವನಿಗೆ ಪ್ರಜ್ಞೆ ಬಂದಾಗಲೆಲ್ಲ ಅವರು ಅವನಿಗೆ ಇಂಜೆಕ್ಷನ್ ನೀಡಿ ಪ್ರಜ್ಞೆ ತಪ್ಪಿಸುತ್ತಿದ್ದರು. ಆರ್ಮಿಯು ಎಲ್ಲವನ್ನೂ ಮಾಡುತ್ತಿತ್ತು. ಇದರಿಂದ ಈ ಮನುಷ್ಯ ಹೊರಗೆ ಹೋದ ನಂತರ ಈ ಮತ್ಸ್ಯಕನ್ಯೆಯ ಬಗ್ಗೆ ಯಾರಿಗೂ ಹೇಳುವುದಿಲ್ಲ. ಮತ್ತೊಂದೆಡೆ ರೈನ್ ಎಲೆನ್ ಮನೆಯಲ್ಲಿ ಎಲ್ಲವನ್ನೂ ವಾಸನೆ ಮಾಡುತ್ತಿದ್ದ, ಏಕೆಂದರೆ ಅವಳು ಹಸಿದಿದ್ದಳು. ಅದಕ್ಕಾಗಿಯೇ ಎಲೆನ್ ಈಗ ಮಾರುಕಟ್ಟೆಗೆ ಹೋಗುತ್ತಾಳೆ ಮತ್ತು ಅವಳಿಗೆ ಸಮುದ್ರಾಹಾರವನ್ನು ತರುತ್ತಾಳೆ, ಅಂದರೆ ಅವಳಿಗೆ ಸಮುದ್ರ ಪ್ರಾಣಿಗಳು. ಮನೆಯಲ್ಲಿ ಬೆನ್ ತನ್ನ ಫ್ರೆಂಡ್ನಿಗೆ ಅದೇ ಚಿಹ್ನೆಯನ್ನು ತೋರಿಸ್ತಾನೆ. ಅದು ರೈನ್ ದಾಳಿಯಿಂದ ಬಂದಿತು. ಅವನು ತನ್ನ ಫ್ರೆಂಡ್ನಿಗೆ ಕ್ಯಾಮೆರಾ ರೆಕಾರ್ಡಿಂಗ್ ತೋರಿಸ್ತಾನೆ. ಎಲ್ಲವನ್ನು ನೋಡಿ ಅವಳಿಗೂ ಮನವರಿಕೆಯಾಯಿತು, ರೈನ್ ನಿಜವಾಗಿಯೂ ಮತ್ಸ್ಯಕನ್ಯೆ ಅಂತ. ಅದರ ನಂತರ ಬೆನ್ ಸಮುದ್ರದಲ್ಲಿ ಸಿಕ್ಕ ಡಿವೈಸ್ ಅನ್ನು ಎಲೆನ್ ಮನೆಗೆ ತರುತ್ತಾನೆ. ಅವರು ಅದನ್ನು ನುಡಿಸಿದಾಗ ಅದರಲ್ಲಿ ಕಿರುಚಾಟದ ಶಬ್ದಗಳು ಇದ್ದವು. ಇದು ವಾಸ್ತವವಾಗಿ ರೈನ್ ಅವರ ಸಹೋದರಿ. ಸೇನೆಯು ಆ ಶಬ್ದಗಳನ್ನು ರೆಕಾರ್ಡ್ ಮಾಡಿ ಡಿವೈಸ್ ಅನ್ನು ಸಮುದ್ರಕ್ಕೆ ಎಸೆದಿದೆ. ಬೆನ್ ಆ ಡಿವೈಸ್ ಅನ್ನು ಪ್ಲೇ ಮಾಡಿದಾಗ ರೈನ್ ಬಾಗಿಲು ಮುರಿದು ಕೋಪದಿಂದ ಹೊರಬಂದಳು. ಅವಳು ಈ ಡಿವೈಸ್ ಅನ್ನು ಬೆನ್ನಿಂದ ತೆಗೆದುಕೊಳ್ಳುತ್ತಾಳೆ. ಆ ಡಿವೈಸ್ನಲ್ಲಿ ತನ್ನ ಸಹೋದರಿ ಬಂಧಿತಲಾಗಿದ್ದಾಳೆ ಅಂತ ಅವಳನ್ನು ಸಹಾಯಕ್ಕಾಗಿ ಕರೆಯುತ್ತಿದ್ದಾರೆ ಅಂತ ಅವಳು ತಿಳಿದುಕೊಳ್ಳುತ್ತಿದ್ದಳು. ಇವು ಕೇವಲ ಧ್ವನಿಗಳು ಅಂತ ಬೆನ್ ಅವಳಿಗೆ ಎಕ್ಸ್ಪ್ಲೈನ್ ಮಾಡ್ತಾನೆ. ನಾವು ಶೀಘ್ರದಲ್ಲೇ ನಿಮ್ಮ ಸಹೋದರಿಯನ್ನು ಹುಡುಕುತ್ತೇವೆ. ರೈನ್ ಅವರು ಏನು ಹೇಳುತ್ತಿದ್ದಾರೆಂದು ಅರ್ಥ ಮಾಡಿಕೊಳ್ಳಲು ಸ್ಟಾರ್ಟ್ ಮಾಡ್ತಾರೆ. ಬೆನ್ ರೈನ್ ಅನ್ನು ಎಲೆನ್ನ ಮನೆಯಲ್ಲಿ ಬಿಟ್ಟು ತನ್ನ ಫ್ರೆಂಡ್ನೊಂದಿಗೆ ಹೋಗ್ತಾನೆ.
ಇಬ್ಬರು ಮನೆಗೆ ಬಂದು ಮತ್ಸ್ಯಕನ್ಯೆಯರ ಬಗ್ಗೆ ರಿಸರ್ಚ್ ಮಾಡಲು ಸ್ಟಾರ್ಟ್ ಮಾಡ್ತಾರೆ. ಏಕೆಂದರೆ ಅವರಿಬ್ಬರು ರೈನ್ ಅನ್ನು ಇಷ್ಟಪಡಲಾರಂಭಿಸಿದರು. ಅವರು ಅವಳಿಗೆ ಸಹಾಯ ಮಾಡಲು ಬಯಸಿದ್ದರು. ಅವಳ ಕಣ್ಣುಗಳು ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರತೊಡಗಿದವು. ಅಂದರೆ ಮತ್ಸ್ಯಕನ್ಯೆಯರಿಗೆ ತುಂಬಾ ಶಕ್ತಿ ಇದೆ. ಅವರು ಯಾವುದೇ ಮಾನವನ ಮನಸ್ಸನ್ನು ನಿಯಂತ್ರಿಸಬಹುದು. ಅದೇ ರೀತಿ ರೈನ್ ಅವರ ಸಹೋದರಿ ಕೂಡ ಸೇನಾ ಅಧಿಕಾರಿಗೆ ತನ್ನ ಧ್ವನಿಯನ್ನು ಕೇಳುವಂತೆ ಮಾಡಿದರು. ರೈನ್ ಬೆನ್ಗೆ ಹಾಡಿದ ಅದೇ ಹಾಡು. ಅದಕ್ಕೆ ಆ ಸೇನಾ ಯೋಧ ಇಡೀ ದಿನ ಅವಳ ತೊಟ್ಟಿಯ ಹೊರಗೆ ಕುಳಿತು ಅವಳನ್ನು ನೋಡುತ್ತಲೇ ಇದ್ದಳು. ನಮಗೆ ಮನುಷ್ಯನನ್ನು ತೋರಿಸಲಾಗಿದೆ. ರೈನ್ ಸಹೋದರಿಯೊಂದಿಗೆ ಆರ್ಮಿದಿಂದ ಜೈಲಿನಲ್ಲಿದ್ದ. ಅವರು ನರ್ಸ್ ಮೊಬೈಲ್ ಪಡೆಯುತ್ತಾರೆ. ಅವನು ಆ ಮೊಬೈಲ್ ತೆಗೆದುಕೊಂಡು ತನ್ನ ಫ್ರೆಂಡ್ರಿಗೆ ಮೆಸೇಜ್ ಮಾಡ್ತಾನೆ. ಇದರಿಂದ ಯಾರಾದರೂ ಅವನಿಗೆ ಸಹಾಯ ಮಾಡಬಹುದು. ಅವನ ಫ್ರೆಂಡ್ರು ಅವನ ಮೆಸೇಜ್ ಅನ್ನು ಪಡೆದಾಗ ಅವರು ಆ ನಂಬರ್ ಬಗ್ಗೆ ತಿಳಿದುಕೊಳ್ತಾರೆ. ಅವರು ಸಹ ಕಂಡುಕೊಂಡರು ಆ ನಂಬರ್ ಆರ್ಮಿ ನರ್ಸ್ಗೆ ಸೇರಿತ್ತು. ಅವರು ತಮ್ಮ ಫ್ರೆಂಡ್ನನ್ನು ಉಳಿಸಲು ಬಯಸಿದ್ದರು. ಅದಕ್ಕಾಗಿಯೇ ಅವರು ನರ್ಸ್ ಅನ್ನು ಫಾಲೋ ಮಾಡ್ತಾರೆ. ಊರಿನಲ್ಲಿ ಆ ವ್ಯಕ್ತಿಯ ಬಗ್ಗೆ ಪೊಲೀಸರಿಗೂ ಗೊತ್ತಾಯಿತು. ಕಾಡಿನಲ್ಲಿ ರೈನ್ನಿಂದ ಕೊಲ್ಲಲ್ಪಟ್ಟನು. ಸ್ಟ್ರೇಂಜ್ ಆಗಿ ಕಾಣುವ ಹುಡುಗಿಯೊಬ್ಬಳು ಈ ಕೆಲಸ ಮಾಡಿದ್ದಾಳೆ ಅಂತ ತಿಳಿದು ಬಂದಿದೆ. ಯಾರ ಬಟ್ಟೆಗಳನ್ನು ರೈನ್ ಕದ್ದಿದ್ದಾನೆ. ಆ ಮಹಿಳೆ ಕೂಡ ಪೊಲೀಸರಿಗೆ ಕಂಪ್ಲೇಂಟ್ ನೀಡಿದ್ದಾಳೆ. ಅದಕ್ಕಾಗಿಯೇ ಪೊಲೀಸರು ಆ ಮಹಿಳೆಯ ಬಳಿಗೆ ಹೋಗಿ ರೈನ್ನ ರೇಖಾಚಿತ್ರವನ್ನು ಮಾಡ್ತಾರೆ. ಇದರಿಂದ ಅವರು ರೈನ್ ಅನ್ನು ಸುಲಭವಾಗಿ ಹುಡುಕಬಹುದು. ನಮಗೆ ಬೆನ್ ತೋರಿಸಲಾಗಿದೆ. ನಾನು ಮನುಷ್ಯನ ಬಗ್ಗೆ ಎಲ್ಲವನ್ನೂ ಹೇಳುತ್ತೇನೆ ಅಂತ ಅವನು ಅವಳಿಗೆ ಹೇಳ್ತಾನೆ. ಇದು ನಿಮಗೆ ಭೂಮಿಯ ಮೇಲೆ ವಾಸಿಸಲು ಸುಲಭವಾಗುತ್ತದೆ. ಬೆನ್ ರೈನ್ ಜೊತೆ ಮಾತನಾಡುತ್ತಿದ್ದಾಗ ರೈನ್ ಅವನಿಗೆ ಏನೋ ಹೇಳಲು ಬಯಸ್ತಾನೆ ಅಂತ ಅವನು ಭಾವಿಸ್ತಾನೆ. ಅವಳು ಅವನ ಹತ್ತಿರ ಬರುತ್ತಿದ್ದಳು. ಆದರೆ ಬೆನ್ ಅದನ್ನು ಬಯಸಲಿಲ್ಲ. ಅದಕ್ಕಾಗಿಯೇ ಅವನು ಅವಳನ್ನು ತನ್ನಿಂದ ದೂರವಿಡ್ತಾನೆ. ಬೆನ್ ತನ್ನ ಫ್ರೆಂಡ್ನ ಫೋನ್ ಕೇಳಲು ಹೋದನು. ಆಗ ರೈನ್ ಇಲ್ಲಿಂದ ಹೊರಟು ಹೋದ. ಅವಳನ್ನು ಪಾರ್ಟಿಗೆ ಕರೆದೊಯ್ದ ಒಬ್ಬ ವ್ಯಕ್ತಿಯನ್ನು ಅವಳು ತೀರದಲ್ಲಿ ಭೇಟಿಯಾಗುತ್ತಾಳೆ. ಅಲ್ಲಿ ಅವಳು ತುಂಬಾ ಕುಡಿದಳು. ಬೆನ್ ಮತ್ತು ಅವನ ಫ್ರೆಂಡ್ ರೈನ್ ಕಣ್ಮರೆಯಾದ ಬಗ್ಗೆ ತಿಳಿದಾಗ ಅವರು ಚಿಂತಿತರಾಗಿದ್ದರು. ಏಕೆಂದರೆ ರೈನ್ ಯಾರಿಗಾದರೂ ಹಾನಿ ಮಾಡಬಹುದೆಂದು ಅವರಿಗೆ ತಿಳಿದಿತ್ತು. ಅದಕ್ಕಾಗಿಯೇ ಅವರು ಅವಳನ್ನು ಹುಡುಕಲು ಬೇಗನೆ ಹೋಗ್ತಾರೆ. ಅವರು ರೈನ್ ಇದ್ದ ಪಾರ್ಟಿಯನ್ನು ತಲುಪಿದರು. ಅವರು ಅವಳನ್ನು ತಮ್ಮೊಂದಿಗೆ ಕರೆದೊಯ್ಯುವ ಮೊದಲು ಅವಳು ಕುಡಿದ ನಂತರ ಈಜುಕೊಳಕ್ಕೆ ಬಿದ್ದಳು. ಬೆನ್ ಇಲ್ಲಿ ತುಂಬಾ ಹೆದರುತ್ತಿದ್ದರು. ಏಕೆಂದರೆ ರೈನ್ ನೀರಿಗೆ ಹೋದ ತಕ್ಷಣ ಅವನಿಗೆ ತಿಳಿದಿತ್ತು ಅವಳು ಮತ್ಸ್ಯಕನ್ಯೆಯಾಗಿ ಬದಲಾಗುತ್ತಿದ್ದಳು. ಆದರೆ ಅಂಥದ್ದೇನೂ ಆಗಲಿಲ್ಲ. ಅವರು ಅವಳನ್ನು ತಮ್ಮ ಕೋಣೆಗೆ ಕರೆದೊಯ್ಯುತ್ತಾರೆ. ಅಲ್ಲಿ ಅವಳು ಬೆನ್ನ ಫ್ರೆಂಡ್ನಿಗೆ ಹೇಳ್ತಾರೆ, ಅವಳು ಸಮುದ್ರದಲ್ಲಿ ಮತ್ಸ್ಯಕನ್ಯೆಯಾಗಿ ಮಾತ್ರ ಬದಲಾಗಬಲ್ಲಳು. ಅವಳಿಗೆ ಹೇಳಿದ ನಂತರ ಅವಳು ಬೆನ್ನ ಫ್ರೆಂಡ್ನನ್ನು ತಬ್ಬಿಕೊಂಡಳು. ಅವರು ನಿಜವಾಗಿಯೂ ಅವರಿಗೆ ಸಹಾಯ ಮಾಡಲು ಬಯಸ್ತಾರೆ ಅಂತ ರೈನ್ ಈಗ ಮನವರಿಕೆ ಮಾಡಿದರು. ಇನ್ನೊಂದು ಬದಿಯಲ್ಲಿ ನಮಗೆ ತೋರಿಸಲಾಗಿದೆ, ರೈನ ಸಹೋದರಿ ನೀರಿನ ತೊಟ್ಟಿಯನ್ನು ಒಡೆದು ಸೇನಾ ಯೋಧರನ್ನು ಕೊಂದಳು. ನರ್ಸ್ ಸಮವಸ್ತ್ರದಲ್ಲಿ ಅಲ್ಲಿಂದ ತಪ್ಪಿಸಿಕೊಳ್ಳಲು ಯತ್ನಿಸುತ್ತಿದ್ದಳು. ಆಗ ಆ ವ್ಯಕ್ತಿ ಎದ್ದೇಳ್ತಾನೆ. ರೈನ್ ಅವರ ಸಹೋದರಿಯೊಂದಿಗೆ ಆರ್ಮಿಯವರು ಸೆರೆಹಿಡಿಯಲ್ಪಟ್ಟರು. ಅವರು ರೈನ್ ಅವರ ಸಹೋದರಿಯ ಬಟ್ಟೆಯಿಂದ ನರ್ಸ್ ಕಾರಿನ ಕೀಗಳನ್ನು ತೆಗೆದುಕೊಂಡರು. ಇಬ್ಬರೂ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಆ ವ್ಯಕ್ತಿ ಬೇಗನೆ ತನ್ನ ಫ್ರೆಂಡ್ನನ್ನು ಕರೆಯುತ್ತಾನೆ, ಏಕೆಂದರೆ ಅವನು ತುಂಬಾ ಕೆಟ್ಟ ಸ್ಥಿತಿಯಲ್ಲಿದ್ದನು. ಆ ದಿನ ನನ್ನ ಸಹೋದರಿ ಆಹಾರ ಪಡೆಯಲು ಬಂದಿದ್ದಳು ಅಂತ ರೈನ್ ಎಲೆಂಗೆ ಹೇಳ್ತಾರೆ. ಅವಳು ಸೆರೆಹಿಡಿಯಲ್ಪಟ್ಟ ದಿನ ರೈನ್ ಕೂಡ ತುಂಬಾ ಕೆಟ್ಟ ಸ್ಥಿತಿಯಲ್ಲಿದ್ದರು. ಅವಳಿಗೆ ಉಸಿರಾಡಲು ಕಷ್ಟವಾಗಿತ್ತು, ಏಕೆಂದರೆ ಅವಳು ಅನೇಕ ದಿನಗಳಿಂದ ಸಮುದ್ರಕ್ಕೆ ಹೋಗಿರಲಿಲ್ಲ. ಅವಳು ನೀರಿಗೆ ಹೋಗಬೇಕೆಂದು ಬೆನ್ ಅವಳಿಗೆ ಹೇಳ್ತಾನೆ. ಆದರೆ ಅವಳು ನಿರಾಕರಿಸ್ತಾಳೆ. ತಂಗಿಯನ್ನು ಕರೆದುಕೊಂಡು ಹೋಗದೆ ಹಿಂತಿರುಗುವುದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿಯೇ ಬೆನ್ ಅವಳ ಕುತ್ತಿಗೆಗೆ ಟ್ರ್ಯಾಕಿಂಗ್ ಡಿವೈಸ್ನ ಲಾಕೆಟ್ ಅನ್ನು ಹಾಕ್ತಾನೆ. ಆದ್ದರಿಂದ ರೈನ್ ಎಲ್ಲಿದ್ದರೂ ಅವರು ಅವಳ ಬಗ್ಗೆ ತಿಳಿದುಕೊಳ್ಳಬಹುದು. ಆಗ ಬೆನ್ಗೆ ಅವನ ಫ್ರೆಂಡ್ನಿಂದ ಕರೆ ಬರುತ್ತದೆ. ಕಾಡಿಗೆ ಬರಲು ಹೇಳುತ್ತಿದ್ದ.
ಅವನ ಕರೆಯಲ್ಲಿ ಬೆನ್ ಕಾಡಿಗೆ ಬರ್ತಾನೆ ಮತ್ತು ಅವನು ರೈನ್ ಅನ್ನು ತನ್ನೊಂದಿಗೆ ಕರೆತಂದನು. ಅವಳು ಸಮುದ್ರದ ಮೂಲಕ ನೀರಿಗೆ ಹೋಗುತ್ತಿದ್ದಾಗ ಅಲ್ಲಿ ಅವಳು ತನ್ನ ಸಹೋದರಿಯನ್ನು ಭೇಟಿಯಾಗುತ್ತಾಳೆ. ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿ ತುಂಬಾ ಸಂತೋಷಪಟ್ಟರು. ರೈನ್ ಸಹೋದರಿ ಅವಳನ್ನು ತನ್ನೊಂದಿಗೆ ನೀರಿಗೆ ಕರೆದೊಯ್ಯುತ್ತಾಳೆ. ಆದರೆ ಅವರ ನಿರ್ಗಮನದ ನಂತರ ಬೆನ್ ಮತ್ತು ಅವರ ಫ್ರೆಂಡ್ ತುಂಬಾ ದುಃಖಿತರಾಗಿದ್ದರು, ಏಕೆಂದರೆ ಅವರು ರೈನ್ಗೆ ತುಂಬಾ ಅಂಟಿಕೊಂಡಿದ್ದರು. ಈಗ ರೈನ್ ತನ್ನ ಸಹೋದರಿಯನ್ನು ಕಂಡುಕೊಂಡಳು. ಆದರೆ ಇಲ್ಲಿ ಕಥೆಯಲ್ಲಿ ಹೊಸ ತಿರುವು ಬರುತ್ತದೆ. ಆರ್ಮಿಯ ಸೈನಿಕನ ಮುಂದೆ ರೈನ್ ಸಹೋದರಿ ಹಾಡಿರುವ ಹಾಡು, ಅವರು ಆ ಹಾಡಿನ ಬಗ್ಗೆ ಹುಚ್ಚರಾಗಿದ್ದರು. ಅದಕ್ಕಾಗಿಯೇ ಅವನು ಈಗ ರೈನ್ನ ಸಹೋದರಿಯನ್ನು ಪಡೆಯಲು ಬಯಸಿದನು. ಈಗ ಕಥೆಯನ್ನು ಒಂದು ತಿಂಗಳ ನಂತರ ನಮಗೆ ತೋರಿಸಲಾಗಿದೆ. ಅಲ್ಲಿ ಬೆನ್ ಮತ್ತು ಅವನ ಫ್ರೆಂಡ್ ರಿಸರ್ಚ್ ನಡೆಸುತ್ತಿದ್ದರು. ಸತ್ತ ಪ್ರಾಣಿಗಳು ಸಮುದ್ರದ ತೀರದಲ್ಲಿ ಏಕೆ ಕಂಡುಬರುತ್ತವೆ? ಬೆನ್ ತನ್ನ ಮನೆಯಿಂದ ಹೊರಡುತ್ತಿದ್ದನು. ಆಗ ಟ್ರ್ಯಾಕಿಂಗ್ ಡಿವೈಸು ಮಾತನಾಡಲು ಸ್ಟಾರ್ಟ್ ಮಾಡ್ತದೆ. ನಂತರ ರೈನ್ ಭೂಮಿಗೆ ಹಿಂತಿರುಗಲು ಬಯಸ್ತಾನೆ ಅಂತ ಅವರಿಗೆ ತಿಳಿಯುತ್ತದೆ. ಬೆನ್ ಬೇಗನೆ ತನ್ನ ಫ್ರೆಂಡ್ನೊಂದಿಗೆ ಕಾಡಿಗೆ ಹೋದನು. ಆದರೆ ಅಲ್ಲಿ ಅವರು ರೈನ್ನ ಬಿದ್ದ ಲಾಕೆಟ್ ಅನ್ನು ಮಾತ್ರ ನೋಡ್ತಾರೆ. ಅದನ್ನು ಅವಳ ಸಹೋದರಿ ತನ್ನ ಕುತ್ತಿಗೆಯಿಂದ ತೆಗೆದಿದ್ದಳು, ಏಕೆಂದರೆ ರೈನ್ ಬೆನ್ ಮತ್ತು ಅವನ ಫ್ರೆಂಡ್ನಿಂದ ಸಹಾಯ ಪಡೆಯಲು ಬಯಸಿದ್ದರು. ಆರ್ಮಿಯ ಜನರು ರೈನ್ ಸಹೋದರಿಯನ್ನು ಹಿಡಿದು ಅವಳ ಮೇಲೆ ಪ್ರಯೋಗ ಮಾಡಿದಾಗ ಅದಕ್ಕಾಗಿಯೇ ಅವಳು ಮನುಷ್ಯರನ್ನು ದ್ವೇಷಿಸುತ್ತಿದ್ದಳು. ಅವಳು ಎಲ್ಲರನ್ನೂ ತನ್ನ ಶತ್ರುವೆಂದು ಪರಿಗಣಿಸಿದಳು. ಈಗ ರೈನ್ ತನ್ನ ಸಹೋದರಿಯೊಂದಿಗೆ ಬೆನ್ ಮನೆಗೆ ಬರುತ್ತಾಳೆ. ಅಲ್ಲಿ ಎಲೆನ್ ಕೂಡ ಇದ್ದಳು. ಅವಳು ಬೆನ್ಗೆ ಹೇಳ್ತಾರೆ, ನನಗೆ ನಿಮ್ಮ ಸಹಾಯ ಬೇಕು. ಸಮುದ್ರದಲ್ಲಿರುವ ಮತ್ಸ್ಯಕನ್ಯೆಯರೆಲ್ಲ ಹಸಿವಿನಿಂದ ಸಾಯುತ್ತಿದ್ದಾರೆ, ಏಕೆಂದರೆ ಮನುಷ್ಯರು ಮೊದಲಿಗಿಂತ ಹೆಚ್ಚಾಗಿ ಸಮುದ್ರ ಪ್ರಾಣಿಗಳನ್ನು ಬೇಟೆಯಾಡಲು ಆರಂಭಿಸಿದ್ದಾರೆ. ಇದನ್ನು ಹೇಳಿದ ನಂತರ ರೈನ್ ಮತ್ತು ಅವಳ ಸಹೋದರಿ ಜಗಳವಾಡಿದರು, ಏಕೆಂದರೆ ರೈನ್ ಇದನ್ನು ಯಾರಿಗೂ ಹೇಳುವುದು ಅವಳ ತಂಗಿಗೆ ಇಷ್ಟವಿರಲಿಲ್ಲ. ನೀರು ನೀರು ಎನ್ನುತ್ತಲೇ ಆಕೆಯನ್ನು ಗಾಯಗೊಳಿಸಿ ಅಲ್ಲಿಂದ ಹೊರಟು ಹೋದಳು. ಬೆನ್ನ ಫ್ರೆಂಡ್ ರೈನ್ನ ಗಾಯಗಳನ್ನು ಸ್ವಚ್ಛಗೊಳಿಸ್ತಾನೆ. ಅವರು ಖಂಡಿತವಾಗಿಯೂ ಅವರಿಗೆ ಸಹಾಯ ಮಾಡ್ತಾರೆ ಅಂತ ಅವರು ಭರವಸೆ ನೀಡ್ತಾರೆ. ಅದೇ ಸಮಯದಲ್ಲಿ ಬೆನ್ ತನ್ನ ತಂದೆಯ ಕಾರ್ಖಾನೆಗೆ ಹೋಗ್ತಾನೆ. ಸಮುದ್ರದ ದಡದಲ್ಲಿ ಮೀನು ಹಿಡಿಯುತ್ತಿದ್ದ, ಸಮುದ್ರ ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದ. ಲ್ಯಾಪ್ಟಾಪ್ ಸಹಾಯದಿಂದ ಅವರು ಕಂಡುಕೊಂಡರು ಅದು ಆರ್ಮಿಯ ಸೈನಿಕನೆಂದು ಅವನಿಗೆ ತಿಳಿದಿತ್ತು. ರೈನ್ ಅವರ ಸಹೋದರಿಯ ಹಾಡಿನ ಬಗ್ಗೆ ಯಾರು ಹುಚ್ಚರಾಗಿದ್ದರು. ಅವನು ಎಲ್ಲಾ ಸಮುದ್ರ ಪ್ರಾಣಿಗಳನ್ನು ಕೊಲ್ಲುತ್ತಿದ್ದನು. ಇದರಿಂದ ಸಮುದ್ರದಲ್ಲಿ ತಿನ್ನಲು ಯಾವುದೇ ಪ್ರಾಣಿ ಉಳಿದಿಲ್ಲ. ಮತ್ಸ್ಯಕನ್ಯೆಯರು ನೆಲದ ಮೇಲೆ ಆಹಾರವನ್ನು ಹುಡುಕಲು ಬರ್ತಾರೆ ಮತ್ತು ಅವನು ಅವರನ್ನು ಹಿಡಿಯುವನು. ಇದಕ್ಕಾಗಿಯೇ ದೊಡ್ಡ ದೊಡ್ಡ ಗಾಜಿನ ತೊಟ್ಟಿಗಳನ್ನು ತಯಾರಿಸಿದ್ದರು. ಅವನು ಸಮುದ್ರದಲ್ಲಿ ಡಿವೈಸ್ಗಳನ್ನು ಸಹ ಹಾಕ್ತಾನೆ. ರಾತ್ರಿಯಲ್ಲಿ ತಿರುಗಾಡುತ್ತಿದ್ದ ರೈನ ಸಹೋದರಿ ಕೆಲವರು ಅವಳಿಗೆ ತೊಂದರೆ ಕೊಡಲು ಬರ್ತಾರೆ. ಆದರೆ ಅವಳು ಅವರನ್ನು ಹೆದರಿಸಿದಳು ಮತ್ತು ಸಮುದ್ರದ ತೀರಕ್ಕೆ ಹೋಗಿ ಅಡಗಿಕೊಳ್ಳುತ್ತದೆ. ಅವಳು ಸಮುದ್ರದೊಳಗೆ ಹೋಗುವುದಿಲ್ಲ, ಏಕೆಂದರೆ ಅವಳು ರೈನ್ ಅನ್ನು ಮಾತ್ರ ಬಿಡಲು ಬಯಸಲಿಲ್ಲ. ಬೆಳಿಗ್ಗೆ ಎಲೆನ್ ರೈನ್ ಸಹೋದರಿಯ ಬಳಿಗೆ ಬರುತ್ತಾಳೆ. ಅವಳಿಗೆ ತಿನ್ನಲು ಮೀನು ಕೊಡುತ್ತಿದ್ದ ಮತ್ತು ಅವಳನ್ನು ತನ್ನ ಮನೆಗೆ ಕರೆತರುತ್ತಾನೆ. ನೀನು ಚಿಂತಿಸಬೇಡ ಅಂತ ಅವಳಿಗೆ ಹೇಳ್ತಾರೆ. ನೀವು ಖಂಡಿತವಾಗಿಯೂ ನಿಮ್ಮ ಸಹೋದರಿ ರೈನ್ ಜೊತೆ ಹೋಗುತ್ತೀರಿ ಮತ್ತು ನಾನು ನಿಮ್ಮಂತೆಯೇ ಇದ್ದೇನೆ. ಎಲೆನ್ ಅರ್ಥವೇನು? ಅವಳು ಮತ್ಸ್ಯಕನ್ಯೆ. ಇದರ ಬಗ್ಗೆ ನಂತರ ಕಥೆಯಲ್ಲಿ ತಿಳಿಯೋಣ. ಆದ್ದರಿಂದ ಈಗ ರೈನ್ ಅವರ ಸಹೋದರಿ ಎಲೆನ್ ಅವರ ಮನೆಯನ್ನು ತೊರೆದರು ಮತ್ತು ಬೆನ್ ತಂದೆಯ ಕಾರ್ಖಾನೆಗೆ ಬಂದರು. ಅಲ್ಲಿ ಅವಳು ಬಹಳಷ್ಟು ಸತ್ತ ಮೀನುಗಳನ್ನು ನೋಡ್ತಾಳೆ. ಅಲ್ಲಿ ಬೆನ್ನ ಚಿತ್ರವನ್ನು ನೋಡಿದ್ದಳು. ಬೆನ್ ಎಲ್ಲರ ಹಿಂದೆ ಇದ್ದಾನೆ ಅಂತ ಅವಳು ಈಗ ಯೋಚಿಸುತ್ತಿದ್ದಳು. ಅವನು ಸಮುದ್ರದಲ್ಲಿ ಮೀನುಗಳನ್ನು ಬೇಟೆಯಾಡುತ್ತಿದ್ದಾನೆ. ಅಷ್ಟರಲ್ಲಿ ಆ ಸೈನಿಕನು ಅಲ್ಲಿಗೆ ಬರ್ತಾನೆ. ಅವಳ ಹಾಡಿನ ಬಗ್ಗೆ ಹುಚ್ಚನಾಗಿದ್ದ.
ಆದರೆ ಅವನನ್ನು ನೋಡಿದ ತಕ್ಷಣ ಅವಳು ಅಲ್ಲೇ ಮರೆಯಾದಳು. ಮತ್ತೆ ಎಲೆನ್ ಮನೆಗೆ ಬರ್ತಾನೆ. ಎಲೆನ್ ತನ್ನ ಮನೆಯಲ್ಲಿ ಅವಳನ್ನು ನೋಡಿದಾಗ ಈಗ ಅವಳು ರೈನ್ ಅನ್ನು ಅಲ್ಲಿಗೆ ಕರೆಯುತ್ತಾಳೆ. ರೈನ್ ತನ್ನ ಸಹೋದರಿಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ನಮಗೆ ಸಹಾಯ ಮಾಡಲು ಬಯಸುವ ಕೆಲವು ಒಳ್ಳೆಯ ಜನರಿದ್ದಾರೆ. ಆದರೆ ಅವಳ ತಂಗಿ ಏನನ್ನೂ ಕೇಳಲು ಸಿದ್ಧಳಿರಲಿಲ್ಲ. ಎಲ್ಲರನ್ನೂ ತನ್ನ ಶತ್ರುವೆಂದೇ ಪರಿಗಣಿಸುತ್ತಿದ್ದಳು. ಮತ್ತೊಂದೆಡೆ ಬೆನ್ ಅದೇ ವ್ಯಕ್ತಿಯನ್ನು ಭೇಟಿಯಾಗಲು ಹೋಗ್ತಾನೆ. ರೈನ್ ಸಹೋದರಿಯೊಂದಿಗೆ ಆರ್ಮಿದಿಂದ ಜೈಲಿನಲ್ಲಿದ್ದ. ಅಲ್ಲಿ ಒಬ್ಬ ಆರ್ಮಿ ಸೋಲ್ಜರ್ ಇದ್ದಾನೆ ಅಂತ ಅವನು ಬೆನ್ಗೆ ಹೇಳ್ತಾನೆ. ಯಾರು ರೈನ್ ಅವರ ಸಹೋದರಿಯನ್ನು ಹುಡುಕುತ್ತಿದ್ದಾರೆ. ಅವನು ಅವಳನ್ನು ಯಾವುದೇ ಕಾರಣದಲ್ಲಿ ಪಡೆಯಲು ಬಯಸ್ತಾನೆ. ಈ ಬಗ್ಗೆ ಅವರು ನನ್ನನ್ನು ಕೇಳಿದ್ದಾರೆ. ಅವಳ ಹಾಡು ಅವನ ಮೇಲೆ ಸಾಕಷ್ಟು ಪ್ರಭಾವ ಬೀರಿದೆ. ಇದನ್ನೆಲ್ಲ ಕೇಳಿದ ಬೆನ್ ಮತ್ತೆ ತನ್ನ ಮನೆಗೆ ಬಂದ. ಅಲ್ಲಿ ಅವನ ಫ್ರೆಂಡ್ನೂ ಇದ್ದ. ಅವನು ಈಗ ಅವಳಿಗೆ ಎಲ್ಲವನ್ನೂ ಹೇಳ್ತಾನೆ, ಇದೆಲ್ಲದರ ಹಿಂದೆ ಸೈನಿಕನಿದ್ದಾನೆ ಅಂತ. ಆದರೆ ಹೌದು, ಅವರ ಜೊತೆಗೆ ರೈನ್ ಅವರ ಹಾಡು ಕೂಡ ನನ್ನ ಮೇಲೆ ಸಾಕಷ್ಟು ಪರಿಣಾಮ ಬೀರಿದೆ. ಅವಳಿಲ್ಲದೆ ಬದುಕುವುದು ಎಷ್ಟು ಕಷ್ಟ ಅಂದರೆ ಬೆನ್ ಮತ್ತು ಸೈನಿಕ ಇಬ್ಬರೂ ರೈನ್ ಮತ್ತು ಅವಳ ಸಹೋದರಿಯ ಬಗ್ಗೆ ಹುಚ್ಚರಾಗಿದ್ದರು. ಬೆನ್ ಈಗ ತನ್ನ ಫ್ರೆಂಡ್ನೊಂದಿಗೆ ಪಾರ್ಟಿಗೆ ಹೋಗ್ತಾನೆ. ಅಲ್ಲಿ ಅವನು ಅದೇ ಸೈನಿಕನನ್ನು ಭೇಟಿಯಾಗುತ್ತಾನೆ. ಅವನು ಅಲ್ಲಿ ತನ್ನ ತಾಯಿಗೆ ಬೆನ್ ಅನ್ನು ಪರಿಚಯಿಸ್ತಾನೆ. ಅವರಿಗೆ ನಡೆಯಲು ಸಾಧ್ಯವಾಗಲಿಲ್ಲ. ಅವರು ಹೇಳ್ತಾರೆ, ತಾಯಿ ಚಿಂತಿಸಬೇಡಿ, ನಾನು ನಿನ್ನನ್ನು ಬಹಳ ಬೇಗ ಗುಣಪಡಿಸುತ್ತೇನೆ, ಏಕೆಂದರೆ ನಾನು ನಿಮ್ಮ ಚಿಕಿತ್ಸೆ ಕಂಡುಕೊಂಡಿದ್ದೇನೆ. ಆ ಸೈನಿಕ ಇಲ್ಲಿ ರೈನ್ ತಂಗಿಯ ರಕ್ತದ ಬಗ್ಗೆ ಮಾತನಾಡುತ್ತಿದ್ದ. ಅದನ್ನು ಸೆರೆ ಹಿಡಿದು ಅವಳ ಮೇಲೆ ಪ್ರಯೋಗಿಸಿ ತಂದಿದ್ದ. ಮತ್ಸ್ಯಕನ್ಯೆಯರ ರಕ್ತವನ್ನು ಮನುಷ್ಯರಿಗೆ ಅನ್ವಯಿಸಿದರೆ ಆಗ ಅವರು ಯಾವುದೇ ಕಾಯಿಲೆಯಿಂದ ಬೇಗನೆ ಗುಣಮುಖರಾಗುತ್ತಾರೆ. ಇದನ್ನು ಕೇಳಿ ಸೈನಿಕನ ತಾಯಿಗೆ ತುಂಬಾ ಸಂತೋಷವಾಯಿತು. ಅದಕ್ಕಾಗಿಯೇ ಬೆನ್ ಸೈನಿಕನಿಗೆ ಹೇಳ್ತಾನೆ, ನೀವು ಸಮುದ್ರದಲ್ಲಿ ಬೇಟೆಯಾಡುವುದನ್ನು ನಿಲ್ಲಿಸಿದರೆ ಆಗ ನಾನು ಆ ಮತ್ಸ್ಯಕನ್ಯೆಯನ್ನು ನಿಮಗೆ ಪರಿಚಯಿಸಬಹುದು. ಇದನ್ನು ಕೇಳಿದ ನಂತರ ಸೈನಿಕನು ಹೇಳ್ತಾನೆ, ಈ ರಾತ್ರಿ ನೆಲದ ಮೇಲೆ ಆ ಮತ್ಸ್ಯಕನ್ಯೆಯನ್ನು ನಿಲ್ಲಿಸಲು, ಏಕೆಂದರೆ ಸೇನೆಯು ಮತ್ಸ್ಯಕನ್ಯೆಯರನ್ನು ಬೇಟೆಯಾಡಲು ಹೊರಟಿದೆ. ಇದನ್ನು ಕೇಳಿದ ನಂತರ ಬೆನ್ ತುಂಬಾ ಅಸಮಾಧಾನಗೊಂಡರು. ಅವನು ರೈನ್ಗೆ ಕರೆ ಮಾಡಿ ಅವಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸ್ತಾನೆ. ಅವಳು ರಾತ್ರಿ ಸಮುದ್ರಕ್ಕೆ ಹೋಗಬಾರದು ಅಂತ, ಅಲ್ಲಿ ದೊಡ್ಡ ಅಪಾಯವಿದೆ. ಆದರೆ ಅವಳು ಅವನ ಮಾತನ್ನು ಕೇಳುವುದಿಲ್ಲ. ಇದಕ್ಕೆ ವಿರುದ್ಧವಾಗಿ ಅವಳು ಕಾಡಿನಲ್ಲಿ ತನ್ನ ಸಹೋದರಿಯೊಂದಿಗೆ ಬರುತ್ತಾಳೆ ಮತ್ತು ಹಾಡಲು ಸ್ಟಾರ್ಟ್ ಮಾಡ್ತಾಳೆ. ಅವರ ಧ್ವನಿಯನ್ನು ಕೇಳಿದ ಸೈನಿಕನು ಕಾಡಿಗೆ ಬಂದನು. ಅಲ್ಲಿ ಸಹೋದರಿಯರಿಬ್ಬರು ಅವನ ಮೇಲೆ ಆಕ್ರಮಣ ಮಾಡ್ತಾರೆ. ಆಗ ಬೆನ್ ಕೂಡ ಅಲ್ಲಿಗೆ ಬರ್ತಾನೆ. ಸೈನಿಕನು ಸಹಾಯಕ್ಕಾಗಿ ಆರ್ಮಿಯನ್ನು ಕರೆದಾಗ ಆರ್ಮಿಯ ಹೆಸರನ್ನು ಕೇಳಿದ ನಂತರ ರೈನ್ ಮತ್ತು ಅವಳ ಸಹೋದರಿ ಅವನನ್ನು ಬಿಟ್ಟು ಹೋದರು. ಆದರೆ ರೈನ್ ಈಗ ಬೆನ್ನೊಂದಿಗೆ ಅಸಮಾಧಾನಗೊಂಡಿದ್ದರು. ಯಾರೋ ತನ್ನ ತಂಗಿಯನ್ನು ಕೊಲ್ಲಲು ಬಯಸಿದ್ದರು, ಏಕೆಂದರೆ ಅವಳು ತಪ್ಪು ವ್ಯಕ್ತಿಗೆ ಸಹಾಯ ಮಾಡಿದಳು. ಹೀಗೆ ಹೇಳುತ್ತಾ ತಂಗಿಯನ್ನು ಕರೆದುಕೊಂಡು ಅಲ್ಲಿಂದ ಹೊರಡ್ತಾಳೆ. ದಾರಿಯಲ್ಲಿ ರೈನ್ ಸಹೋದರಿ ಅವಳಿಗೆ ಹೇಳ್ತಾರೆ, ನಾನು ಈ ಊರಿನ ಜನರನ್ನೆಲ್ಲ ಕೊಂದು ಹಾಕುತ್ತೇನೆ ಅಂತ, ಏಕೆಂದರೆ ಈ ಜನರು ನಮ್ಮ ಆಹಾರವನ್ನು ಬೇಟೆಯಾಡ್ತಾರೆ. ಆದರೆ ರೈನ್ ತನ್ನ ಸಹೋದರಿಯನ್ನು ಇದನ್ನು ಮಾಡದಂತೆ ತಡೆಯುತ್ತಾಳೆ. ಈ ವಿಚಾರವಾಗಿ ಅವರ ನಡುವೆ ಮತ್ತೆ ಜಗಳ ನಡೆದಿದೆ. ರೈನ್ ಸಹೋದರಿ ಅವಳ ಮೇಲೆ ಕೋಪಗೊಂಡು ನೀರಿಗೆ ಹೋಗುತ್ತಾಳೆ. ದುಃಖಿತ ರೈನ್ ಕೂಡ ನೀರಿಗೆ ಹೋಗಲಿದ್ದಾಗ ಆಗ ಒಬ್ಬ ಪೊಲೀಸ್ ಅಧಿಕಾರಿ ಬಂದು ಅವಳನ್ನು ಕರೆದುಕೊಂಡು ಹೋಗ್ತಾನೆ. ಏಕೆಂದರೆ ರೈನ್ನಿಂದ ಕಾಡಿನಲ್ಲಿ ಕೊಲ್ಲಲ್ಪಟ್ಟ ವ್ಯಕ್ತಿ ಆತನ ಇರುವಿಕೆ ಪೊಲೀಸರಿಗೆ ಗೊತ್ತಾಯಿತು. ನನಗೆ ತಿಳಿದಿದೆ ಅಂತ ಪೊಲೀಸ್ ಅಧಿಕಾರಿ ಹೇಳ್ತಾರೆ. ಈ ಕೆಲಸದಲ್ಲಿ ನೀವು ಒಬ್ಬಂಟಿಯಾಗಿರಲಿಲ್ಲ.
ನಿನ್ನ ಜೊತೆ ಯಾರಿದ್ದಾರೆ ಹೇಳು. ಇಲ್ಲಿ ರೈನ್ ಬೆನ್ ಮತ್ತು ಅವನ ಫ್ರೆಂಡ್ನ ಹೆಸರನ್ನು ಹೇಳ್ತಾನೆ. ಅವರು ನನಗೆ ಸಹಾಯ ಮಾಡುತ್ತಿದ್ದಾರೆ. ಈಗ ಬೆನ್ನ ಫ್ರೆಂಡ್ನ ತಂದೆ ತನ್ನ ಮಗಳನ್ನು ಕರೆಯುತ್ತಾನೆ ಮತ್ತು ಸುಳ್ಳು ಹೇಳಲು ಕಾರಣವನ್ನು ಕೇಳ್ತಾನೆ. ಯಾಕೆಂದರೆ ತನಗೆ ರೈನ್ ಗೊತ್ತಿಲ್ಲ ಅಂತ ಮೊದಲೇ ಹೇಳಿದಳು. ಪೊಲೀಸರು ಬಂದಾಗ ಎಲ್ಲವೂ ತಿಳಿಯಿತು. ಬೆನ್ನ ಫ್ರೆಂಡ್ ತನ್ನ ತಂದೆಗೆ ರೈನ್ ಬಗ್ಗೆ ಅವಳು ಮತ್ಸ್ಯಕನ್ಯೆ ಅಂತ ಹೇಳ್ತಾರೆ. ಆದರೆ ಬೆನ್ನ ಫ್ರೆಂಡ್ನ ತಂದೆ ಇನ್ನೂ ನಂಬಲಿಲ್ಲ. ಆದ್ದರಿಂದ ಅವನು ನೀರನ್ನು ತೆಗೆದುಕೊಂಡು ಅವಳ ಕೈಗೆ ಬೀಳ್ತಾನೆ. ಇದರಿಂದ ರೈನ್ ಕೈ ಮತ್ಸ್ಯಕನ್ಯೆಯಾಗಿ ಮಾರ್ಪಟ್ಟಿತು. ಅವಳು ಮತ್ಸ್ಯಕನ್ಯೆ ಅಂತ ಅವನಿಗೆ ಮನವರಿಕೆಯಾಯಿತು. ಆದ್ದರಿಂದ ಅವನು ಅವಳನ್ನು ಮುಕ್ತಗೊಳಿಸ್ತಾನೆ. ಬೆನ್ ಫ್ರೆಂಡ್ ಅವಳನ್ನು ಮನೆಗೆ ಕರೆತಂದನು. ಆದರೆ ಅವಳು ಬೆನ್ ಬಗ್ಗೆ ಚಿಂತೆ ಮಾಡುತ್ತಿದ್ದಳು, ಏಕೆಂದರೆ ಇಂದು ರಾತ್ರಿ ಬೆನ್ ಕೆಲವು ಜನರೊಂದಿಗೆ ಸೇನೆಯ ಶಿಪ್ ಅನ್ನು ಹಿಂಬಾಲಿಸಲು ಹೋಗುತ್ತಿದ್ದರು. ಆದ್ದರಿಂದ ಅವನು ಎಲ್ಲಾ ಮತ್ಸ್ಯಕನ್ಯೆಯರನ್ನು ಉಳಿಸಬಹುದು, ಏಕೆಂದರೆ ಇಂದು ರಾತ್ರಿ ಸೇನೆಯು ಮತ್ಸ್ಯಕನ್ಯೆಯರನ್ನು ಬೇಟೆಯಾಡಲು ಹೊರಟಿತ್ತು. ಬೆನ್ ಮತ್ತು ಅವನ ಸಹಚರರ ಶಿಪ್ ಸೇನಾ ಶಿಪ್ ಅನ್ನು ತಲುಪಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಅವರಿಗೆ ರಕ್ತ ಬಿಟ್ಟು ಬೇರೇನೂ ಸಿಗುವುದಿಲ್ಲ. ರೈನ್ ಸಹೋದರಿ ಎಲ್ಲರನ್ನೂ ಕೊಂದಿದ್ದಳು ಮತ್ತು ಅವರ ಮೃತದೇಹಗಳನ್ನು ನೀರಿನಲ್ಲಿ ಎಸೆದರು. ಇದರಿಂದ ಯಾರಿಗೂ ಯಾವುದೇ ಸಾಕ್ಷ್ಯ ಸಿಗಲಿಲ್ಲ. ನಂತರ ಬೆನ್ ಶಿಪ್ನ ಮೊದಲ ಶಿಪ್ನಲ್ಲಿ ರೈನ್ ಅವರ ಸಹೋದರಿ ಮತ್ತು ಅವರ ಸಹೋದರ ಅವರ ಮೇಲೆ ಆಕ್ರಮಣ ಮಾಡ್ತಾರೆ. ಅವರೆಲ್ಲರೂ ಮತ್ಸ್ಯಕನ್ಯೆಯರು. ಇಲ್ಲಿ ರೈನ್ ಸಹೋದರಿ ತನ್ನ ಹಾಡನ್ನು ಹಾಡ್ತಾಳೆ. ಬೆನ್ನ ಫ್ರೆಂಡ್ ತನ್ನ ಬಂದೂಕನ್ನು ಎಸೆಯುವುದನ್ನು ಕೇಳಿ ಮತ್ತು ರೈನ್ ಸಹೋದರಿಯ ಬಳಿಗೆ ಹೋಗ್ತಾನೆ. ಆದರೆ ಸರಿಯಾದ ಸಮಯದಲ್ಲಿ ಬೆನ್ ಅವನನ್ನು ಉಳಿಸಿದನು. ಎಲ್ಲರ ಮೇಲೆ ಆಕ್ರಮಣ ಮಾಡಿದ ನಂತರ ರೈನ್ ಅವರ ಒಡಹುಟ್ಟಿದವರು ಸಮುದ್ರಕ್ಕೆ ಹಿಂತಿರುಗಿದರು. ಆದರೆ ಅವರು ಬೆನ್ನ ಫ್ರೆಂಡ್ ಒಬ್ಬರನ್ನು ಕೊಂದಿದ್ದರು. ಇಲ್ಲಿ ಬೆನ್ ಅವರ ಇತರ ಒಡನಾಡಿ ಹೇಳ್ತಾರೆ, ನಾವು ಹೋಗಿ ಎಲ್ಲರಿಗೂ ಹೇಳಿದರೆ ಮತ್ಸ್ಯಕನ್ಯೆ ನಮ್ಮ ಫ್ರೆಂಡ್ನನ್ನು ಕೊಂದಿದೆ ಅಂತ, ಆಗ ಯಾರೂ ನಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ಅವರು ತಮ್ಮ ಸಹಚರನ ಮೃತದೇಹವನ್ನು ನೀರಿನಲ್ಲಿ ಎಸೆಯುತ್ತಾರೆ ಮತ್ತು ಅವನು ಮುಳುಗಿ ಸತ್ತನೆಂದು ಎಲ್ಲರಿಗೂ ಹೇಳಲು ನಿರ್ಧರಿಸಿ ಬೆನ್ ಮತ್ತೆ ತನ್ನ ಮನೆಗೆ ಬಂದನು. ಅಲ್ಲಿ ಅವರು ರೈನ್ ಅವರನ್ನು ಕೆಟ್ಟದಾಗಿ ಟೀಕಿಸ್ತಾರೆ. ಅವನು ಅವಳನ್ನು ಪ್ರಾಣಿ ಎಂದು ಕರೆಯುತ್ತಾನೆ. ಇದನ್ನು ಕೇಳಿ ರೈನ್ ತುಂಬಾ ದುಃಖಿತನಾದ, ಏಕೆಂದರೆ ಬೆನ್ ತನ್ನ ಫ್ರೆಂಡ್ನ ಸಾವಿನಿಂದ ತುಂಬಾ ದುಃಖಿತನಾಗಿದ್ದನು. ನಾವು ನಿಮ್ಗೆ ದೀರ್ಘಕಾಲ ಸಹಾಯ ಮಾಡಲು ಪ್ರಯತ್ನಿಸುತ್ತಿದ್ದೇವೆ ಅಂತ ಅವರು ರೈನ್ಗೆ ಹೇಳ್ತಾರೆ ಮತ್ತು ನಿಮ್ಮ ಸಹೋದರಿ ನನ್ನ ಫ್ರೆಂಡ್ ಒಬ್ಬರನ್ನು ಕೊಲ್ಲುವ ಮೂಲಕ ನಮಗೆ ಧನ್ಯವಾದಗಳು ಹೇಳ್ತಾರೆ. ಬೆನ್ ತನ್ನ ಫ್ರೆಂಡ್ನನ್ನು ಕರೆದುಕೊಂಡು ತನ್ನ ಸಹಚರನ ಅಂತ್ಯಕ್ರಿಯೆಗೆ ಹೋಗ್ತಾನೆ. ಅಲ್ಲಿ ಎಲ್ಲರೂ ಅವನ ಸಾವಿನಿಂದ ತುಂಬಾ ದುಃಖಿತರಾಗಿದ್ದರು. ಹಿಂತಿರುಗಿದ ನಂತರ ರೈನ್ ಬೆನ್ಗೆ ನಾವು ಪ್ರಾಣಿಗಳಲ್ಲ ಅಂತ ಹೇಳ್ತಾನೆ. ಮತ್ಸ್ಯಕನ್ಯೆಯ ಸಾವಿಗೆ ನಾವು ವಿಷಾದಿಸುತ್ತೇವೆ ಮತ್ತು ಅವುಗಳನ್ನು ಸಮುದ್ರದ ಕೆಳಗೆ ಹೂತುಹಾಕಿ. ಬೆನ್ನ ಫ್ರೆಂಡ್ ಕೂಡ ಅವನಿಗೆ ಎಕ್ಸ್ಪ್ಲೈನ್ ಮಾಡ್ತಾನೆ, ಆರ್ಮಿಯು ರೈನ್ ಸಹೋದರಿಯನ್ನು ಚೆನ್ನಾಗಿ ನಡೆಸಿಕೊಳ್ಳಲಿಲ್ಲ ಅಂತ. ಅದಕ್ಕಾಗಿಯೇ ಅವಳು ಎಲ್ಲಾ ಮಾನವರನ್ನು ತನ್ನ ಶತ್ರುಗಳೆಂದು ಪರಿಗಣಿಸ್ತಾಳೆ ಮತ್ತು ಇದರಲ್ಲಿ ರೈನ್ನ ಯಾವುದೇ ತಪ್ಪಿಲ್ಲ. ಎಲ್ಲವನ್ನೂ ತಿಳಿದ ನಂತರ ಬೆನ್ ರೈನ್ಗೆ ಕ್ಷಮೆಯಾಚಿಸ್ತಾನೆ. ರಾತ್ರಿಯಲ್ಲಿ ರೈನ್ ತನ್ನ ಹಾಡನ್ನು ಹಾಡ್ತಾಳೆ. ಅದನ್ನು ಕೇಳಿ ಅವನಿಗೆ ಬಹಳ ಸಂತೋಷವಾಯಿತು. ಮುಂದೆ ನಾವು ಅದನ್ನು ತೋರಿಸುತ್ತೇವೆ. ರೈನ್ ಸಹೋದರಿ ತನ್ನ ಸಹೋದರಿ ಮತ್ತು ಸಹೋದರನೊಂದಿಗೆ ಗ್ರೌಂಡಿಗೆ ಬಂದಿದ್ದರು. ಆದ್ದರಿಂದ ಅವಳು ಎಲ್ಲಾ ಮನುಷ್ಯರನ್ನು ಕೊಲ್ಲಬಹುದು ಮತ್ತು ರೈನ್ ಅನ್ನು ಅವಳೊಂದಿಗೆ ಕರೆದೊಯ್ಯುತ್ತಾನೆ. ಅವರು ಕೆಲವರನ್ನು ಹೆದರಿಸಿ ಅವರ ಬಟ್ಟೆಗಳನ್ನು ಧರಿಸುತ್ತಾರೆ ಮತ್ತು ನೇರವಾಗಿ ಎಲೆನ್ ಅವರ ಮನೆಗೆ ಬಂದರು. ಅವರು ರೈನ್ ಬಗ್ಗೆ ಕೇಳಿದಾಗ ಅವಳು ಏನನ್ನೂ ಹೇಳುವುದಿಲ್ಲ. ಇದರ ಮೇಲೆ ರೈನ್ನ ಸಹೋದರ ಎಲೆನ್ ಅನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ತನ್ನ ಜೀವವನ್ನು ಉಳಿಸಲು ಅವನು ಬೆನ್ನ ಮನೆಯಲ್ಲಿದ್ದನೆಂದು ಅವಳು ಅವರಿಗೆ ಹೇಳ್ತಾರೆ.
ಈಗ ಅವರೆಲ್ಲ ಬೆನ್ ಮನೆಗೆ ಬಂದಿದ್ದರು. ರೈನ್ ಸಹೋದರಿ ಅವಳೊಂದಿಗೆ ಬರಲು ಹೇಳ್ತಾರೆ. ಆದರೆ ಅಲ್ಲಿ ರೈನ್ನ ಇನ್ನೊಬ್ಬ ಸಹೋದರ ಮತ್ತು ಸಹೋದರಿ ಇಬ್ಬರ ಮೇಲೂ ಆಕ್ರಮಣ ಮಾಡ್ತಾರೆ. ರೈನ್ ಅವರ ಸಹೋದರಿ ಅವರ ಸಹಾಯಕ್ಕಾಗಿ ಅವರನ್ನು ಕರೆತಂದಿದ್ದರು. ಆದರೆ ಇವರಿಬ್ಬರು ಅವರನ್ನು ಕೊಲ್ಲಲು ಇಲ್ಲಿಗೆ ಬಂದಿದ್ದರು. ಬೆನ್ ತನ್ನ ಇತರ ಇಬ್ಬರು ಸಹೋದರರು ಮತ್ತು ಸಹೋದರಿಯರ ಮೇಲೆ ನೀರನ್ನು ಸುರಿಯುತ್ತಾರೆ. ಇದರಿಂದಾಗಿ ಅವರು ಮತ್ಸ್ಯಕನ್ಯೆಯರಾಗಿ ಬದಲಾದರು. ಇದರ ಲಾಭ ಪಡೆದು ಬೆನ್ ರೈನ್ ಮತ್ತು ಅವಳ ಸಹೋದರಿಯನ್ನು ಉಳಿಸಿ ಕಾಡಿಗೆ ಕರೆತಂದರು. ಇಲ್ಲಿ ಬೆನ್ ಅವಳನ್ನು ಕೇಳ್ತಾನೆ, ನಿಮ್ಮ ಸಹೋದರರು ಮತ್ತು ಸಹೋದರಿಯರು ನಿಮ್ಮನ್ನು ಏಕೆ ಕೊಲ್ಲಲು ಬಯಸ್ತಾರೆ? ಅದರ ಮೇಲೆ ಅವಳು ಅವನಿಗೆ ಒಂದು ಕಥೆಯನ್ನು ಹೇಳ್ತಾರೆ. ಕೆಲವು ವರ್ಷಗಳ ಹಿಂದೆ ಮತ್ಸ್ಯಕನ್ಯೆ ನೆಲಕ್ಕೆ ಬಂದಿತು ಅಂತ ಅವರು ಹೇಳ್ತಾರೆ ಮತ್ತು ಒಬ್ಬ ವ್ಯಕ್ತಿಯನ್ನು ವಿವಾಹವಾದರು. ಅವರ ಮಗು ಜನಿಸಿದಾಗ ಅವನು ಸಾಮಾನ್ಯನಾಗಿರಲಿಲ್ಲ. ಅವನು ಅರ್ಧ ಮನುಷ್ಯ ಮತ್ತು ಅರ್ಧ ಮತ್ಸ್ಯಕನ್ಯೆ. ಎಲ್ಲಾ ಮತ್ಸ್ಯಕನ್ಯೆಯರಿಗೆ ಈ ವಿಷಯ ತಿಳಿದಾಗ ಅವರು ಆ ಮಗುವನ್ನು ಕೊಂದರು ಮತ್ತು ಮತ್ಸ್ಯಕನ್ಯೆಯನ್ನು ಮತ್ತೆ ಸಮುದ್ರಕ್ಕೆ ಕರೆದೊಯ್ದರು. ಆಗ ಆ ಮನುಷ್ಯನು ತನ್ನ ಹೆಂಡತಿಯನ್ನು ಅಂದರೆ ಮತ್ಸ್ಯಕನ್ಯೆಯನ್ನು ಹುಡುಕಲು ಸಮುದ್ರದಲ್ಲಿ ಬೇಟೆಯಾಡಿದ. ಇದರಿಂದಾಗಿ ಎಲ್ಲಾ ಮತ್ಸ್ಯಕನ್ಯೆಯರು ಸತ್ತರು. ಮತ್ತು ಈಗ ನನ್ನ ಸಹೋದರ ಸಹೋದರಿಯರು ಯೋಚಿಸ್ತಾರೆ, ನನ್ನ ಕಾರಣದಿಂದಾಗಿ ಎಲ್ಲಾ ಮಾನವರು ಸಮುದ್ರ ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದಾರೆ, ಅದಕ್ಕಾಗಿಯೇ ಅವರು ನನ್ನನ್ನು ಕೊಲ್ಲಲು ಇಲ್ಲಿಗೆ ಬಂದಿದ್ದಾರೆ. ಮತ್ತೊಂದೆಡೆ ಪೊಲೀಸರಿಗೂ ತಿಳಿದು ಬಂದಿರುವುದನ್ನು ನಾವು ನೋಡ್ತೇವೆ. ಎರಡು ಮತ್ಸ್ಯಕನ್ಯೆಯರು ಪಟ್ಟಣದಲ್ಲಿ ಆಕ್ರಮಣ ಮಾಡಿದ್ದಾರೆ ಅಂತ. ಅದಕ್ಕಾಗಿಯೇ ಅವರು ಅವರನ್ನು ಹಿಡಿಯಲು ಬಯಸಿದ್ದರು. ಬೆನ್ನ ಫ್ರೆಂಡ್ನ ಮಗನಿಗೆ ಈ ವಿಷಯ ತಿಳಿದಾಗ ಅವನು ತನ್ನ ಗನ್ ಅನ್ನು ಸಹ ತಂದನು. ಏಕೆಂದರೆ ಅವನು ಆ ಮತ್ಸ್ಯಕನ್ಯೆಯರಿಂದ ತನ್ನ ತಂದೆಯ ಸೇಡು ತೀರಿಸಿಕೊಳ್ಳಲು ಬಯಸಿದನು. ರೈನ್ ಮತ್ತು ಅವಳ ಸಹೋದರಿ ಕೂಡ ಊರಿಗೆ ಬಂದಿದ್ದರು. ಅಲ್ಲಿ ರೈನ್ ತನ್ನ ಇನ್ನೊಬ್ಬ ಸಹೋದರಿಯೊಂದಿಗೆ ಕಾಂಪಿಟೇಷನ್ ಅನ್ನು ಹೊಂದಿದ್ದಾಳೆ. ಅವಳು ಅವಳನ್ನು ತುಂಬಾ ಹೊಡೆಯುತ್ತಾಳೆ. ಮತ್ಸ್ಯಕನ್ಯೆಯ ನಿಯಮವೆಂದರೆ ಯುದ್ಧದಲ್ಲಿ ಯಾರು ಗೆದ್ದರೂ ಉಳಿದವರು ವಿಜೇತರ ಮಾತನ್ನು ಕೇಳಬೇಕು. ರೈನ್ ಗೆಲ್ಲುತ್ತಾನೆ ಮತ್ತು ಅವಳು ತನ್ನ ಸಹೋದರ ಸಹೋದರಿಯರಿಗೆ ಇಲ್ಲಿಂದ ಹೋಗುವಂತೆ ಹೇಳ್ತಾರೆ, ಅವರು ಹಿಂತಿರುಗಬೇಕು ಅಂತ. ಮತ್ತು ಅವರು ಹೋಗುತ್ತಿರುವಾಗ ಬೆನ್ ಅವರ ಫ್ರೆಂಡ್ನ ಮಗ ಅವರನ್ನು ಶೂಟ್ ಮಾಡಲಿದ್ದನು. ಆದರೆ ಬೆನ್ ಅವನನ್ನು ತಡೆಯುತ್ತಾನೆ. ಅವನು ಅವನನ್ನು ತಳ್ಳಿದ ತಕ್ಷಣ ಬುಲೆಟ್ ರೈನ್ನ ಇನ್ನೊಬ್ಬ ಸಹೋದರಿಯನ್ನು ಗುಂಡು ಹಾರಿಸುತ್ತದೆ. ಯಾರೋ ಇನ್ನು ರೈನ್ ಅನ್ನು ಉಳಿಸಲು ಬಯಸಿದ್ದರು ಮತ್ತು ಅವಳು ಮನುಷ್ಯರಿಗೆ ಶತ್ರುವಾಗಿದ್ದಳು. ಇದನ್ನು ನೋಡಿದ ರೈನ ಮತ್ತೊಬ್ಬ ಸಹೋದರಿ ಮತ್ತು ಸಹೋದರ ಓಡಿಹೋದರು. ಏಕೆಂದರೆ ಅವರು ಎಲ್ಲರಿಗೂ ಹೇಳಲು ಹೊರಟಿದ್ದರು ರೈನ್ ಮತ್ತು ಅವಳ ಸಹೋದರಿ ಸತ್ತಿದ್ದಾರೆ ಅಂತ. ಆದ್ದರಿಂದ ಯಾವುದೇ ಮತ್ಸ್ಯಕನ್ಯೆ ರೈನ್ ಅನ್ನು ಭೂಮಿಗೆ ಹಿಂತಿರುಗಿಸಲು ಬರುವುದಿಲ್ಲ. ಬುಲೆಟ್ನಿಂದ ಉಸಿರಾಡಲು ಕಷ್ಟಪಡುತ್ತಿದ್ದಳು. ರೈನ ಸಹೋದರಿಯ ಇಂತಹ ಸ್ಥಿತಿಯನ್ನು ನೋಡಿ ಆರ್ಮಿಯ ಸೈನಿಕನು ತುಂಬಾ ಚಿಂತಿತನಾಗಿದ್ದನು. ಏಕೆಂದರೆ ಅವನು ಅವಳನ್ನು ಯಾವುದೇ ಬೆಲೆಯಲ್ಲಿ ಬದುಕಬೇಕೆಂದು ಬಯಸಿದನು. ಬೆನ್ ಆ ಸೈನಿಕನಿಗೆ ಹೇಳ್ತಾನೆ, ನೀವು ರೈನ್ ಅವರ ಸಹೋದರಿಯನ್ನು ಉಳಿಸಲು ಬಯಸಿದರೆ ನಂತರ ಅವಳ ರಕ್ತವನ್ನು ಏನು ತೆಗೆದಿದ್ದೀರಿ ಮರಳಿ ನೀಡಿ. ಆ ಸೈನಿಕ ರೈನ ತಂಗಿಗಾಗಿ ಏನು ಬೇಕಾದರೂ ಮಾಡಬಲ್ಲ. ಅದಕ್ಕಾಗಿಯೇ ಅವನು ಅವಳ ರಕ್ತವನ್ನು ಹಾಕ್ತಾನೆ. ರಕ್ತವು ರೈನ್ ಸಹೋದರಿಯ ದೇಹಕ್ಕೆ ಹೋದ ತಕ್ಷಣ ಅವಳು ಮೊದಲು ಚೆನ್ನಾಗಿದ್ದಳು. ಆದರೆ ಸ್ವಲ್ಪ ಸಮಯದ ನಂತರ ಅವಳ ಸ್ಥಿತಿಯು ಹದಗೆಡುತ್ತದೆ. ಅವಳು ಉಸಿರಾಟವನ್ನು ನಿಲ್ಲಿಸುತ್ತಾಳೆ. ರೈನ್ ಅವರ ಸಹೋದರಿ ನಿಧನರಾದರು. ರೈನ್ ತನ್ನ ಸಹೋದರಿಯನ್ನು ಸಮುದ್ರಕ್ಕೆ ಎಸೆಯಲು ಸಾಧ್ಯವಾಗಲಿಲ್ಲ ಅಥವಾ ಅವಳು ಅವಳನ್ನು ಮನುಷ್ಯರೊಂದಿಗೆ ಹೂಳಲು ಸಾಧ್ಯವಾಗಲಿಲ್ಲ. ಅದಕ್ಕಾಗಿಯೇ ಎಲೆನ್ ಅವಳನ್ನು ತಮ್ಮೊಂದಿಗೆ ಕಾಡಿಗೆ ಕರೆದುಕೊಂಡು ಹೋಗುತ್ತಾಳೆ. ಕೆಲವು ಜನರನ್ನು ಅಲ್ಲಿ ಸಮಾಧಿ ಮಾಡಲಾಯಿತು. ಅಲ್ಲಿ ಎಲೆನ್ ಅವರಿಗೆ ಹೇಳ್ತಾರೆ, ರೈನ್ ಬೆನ್ಗೆ ಹೇಳಿದ ಯಾವುದೇ ಕತೆ, ಮತ್ಸ್ಯಕನ್ಯೆಯ ಮಗುವನ್ನು ಕೊಲ್ಲಲಾಯಿತು, ಅದೆಲ್ಲ ಸುಳ್ಳು. ವಾಸ್ತವವಾಗಿ ಆ ಮತ್ಸ್ಯಕನ್ಯೆಯ ಮಗಳು ಜೀವಂತವಾಗಿದ್ದಳು ಮತ್ತು ನಾನು ಅವಳ ಕುಟುಂಬದಿಂದ ಬಂದವಳು. ಅಂದರೆ ಎಲೆನ್ ಕೂಡ ಮತ್ಸ್ಯಕನ್ಯೆಯಾಗಿದ್ದಳು. ಅವಳು ಹೇಳ್ತಾರೆ, ಬೆನ್, ನೀವು ಅದೇ ಕುಟುಂಬದವರು. ಇದನ್ನು ಕೇಳಿದಾಗ ಬೆನ್ ಹುಚ್ಚನಾಗುತ್ತಾನೆ. ಅವನು ಹೋಗಿ ತನ್ನ ತಂದೆಯನ್ನು ಕೇಳ್ತಾನೆ, ಇಷ್ಟು ವರ್ಷಗಳ ಕಾಲ ಅವನಿಗೆ ಏನನ್ನು ಹೇಳಲಿಲ್ಲ ಏಕೆ? ಆ ಎಲೆನ್ ಕೂಡ ಅವನ ಕುಟುಂಬದವಳು. ಅಲ್ಲಿ ರೈನ್ ಸಹೋದರಿಯ ಸಾವಿನ ನಂತರ ಸೈನಿಕನು ಸಂಪೂರ್ಣವಾಗಿ ಹುಚ್ಚನಾಗಿದ್ದನು. ಸಮುದ್ರದ ದಡಕ್ಕೆ ಹೋಗಿ ಪ್ರಾಣ ಕೊಡ್ತಾನೆ. ಎಲೆನ್ ಮತ್ತು ಬೆನ್ ಅವರ ಫ್ರೆಂಡ್ ಸೈನಿಕನ ಸಾವಿನ ಬಗ್ಗೆ ಕೇಳಿದಾಗ ಅವರು ಈಗ ಬೆನ್ ಬಗ್ಗೆ ಚಿಂತಿತರಾಗಿದ್ದರು. ಯಾಕೆಂದರೆ ಅವರಿಗೂ ರೈನ್ ಹಾಡಿನ ಹುಚ್ಚಿತ್ತು. ಅಲ್ಲಿ ಬೆನ್ ದೋಣಿಯಲ್ಲಿ ಹೋಗುತ್ತಿದ್ದಾಗ ಅವನು ರೈನ ಧ್ವನಿಯನ್ನು ಕೇಳ್ತಾನೆ. ಯೋಚಿಸದೆ ಸಮುದ್ರಕ್ಕೆ ಹಾರುತ್ತಾನೆ. ಆಗ ರೈನ್ ಅಲ್ಲಿಗೆ ಬಂದು ಅವನನ್ನು ರಕ್ಷಿಸುತ್ತಾಳೆ. ಬೆನ್ ಫ್ರೆಂಡ್ನಿಗೆ ಮನವರಿಕೆಯಾಯಿತು. ಬೆನ್ ಶೀಘ್ರದಲ್ಲೇ ಹುಚ್ಚನಾಗುತ್ತಾನೆ. ಅವನು ಅವಳನ್ನು ಪ್ರೀತಿಸಲು ಸ್ಟಾರ್ಟ್ ಮಾಡಿದ್ದರಿಂದ ಏನೋ ಸಂಭವಿಸುತ್ತದೆ. ಬೆನ್ ಅವರ ಫ್ರೆಂಡ್ ಕೂಡ ಇದನ್ನು ಬಿಟ್ಟು ಬಿಟ್ಟರು. ರೈನ್ಗೆ ಇದೆಲ್ಲದರ ಬಗ್ಗೆ ತಿಳಿದಾಗ ಅವಳ ಸಲುವಾಗಿ ಬೆನ್ ಮತ್ತು ಅವನ ಫ್ರೆಂಡ್ನ ಜೀವನವನ್ನು ಹಾಳು ಮಾಡಲು ಅವಳು ಬಯಸಲಿಲ್ಲ. ಬೆನ್ನ ಫ್ರೆಂಡ್ ಬೆನ್ನನ್ನು ತುಂಬಾ ಪ್ರೀತಿಸ್ತಾನೆ ಅಂತ ಅವಳು ತಿಳಿದಿದ್ದಳು ಮತ್ತು ಅವಳು ರೈನ್ಗೆ ಸಾಕಷ್ಟು ಸಹಾಯ ಮಾಡಿದಳು. ಅದಕ್ಕಾಗಿಯೇ ಅವಳು ಬೆನ್ ಅನ್ನು ತೊರೆಯಲು ಡಿಸೈಡ್ ಮಾಡ್ತಾಳೆ. ಬೆನ್ ಅನ್ನು ಭೇಟಿಯಾದ ನಂತರ ಅವಳು ಅವನನ್ನು ಒಂಟಿಯಾಗಿ ಮತ್ತು ದುಃಖದಿಂದ ಬಿಡ್ತಾಳೆ ಮತ್ತು ರೈನ್ನ ಈ ದುಃಖವನ್ನು ತೋರಿಸ್ತಾ ಈ ಸೀಸನ್ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರಬಹುದು ಅಂತ ಅಂದುಕೊಳ್ಳುತ್ತೇನೆ.